ಅದೇನು ಕೇಳಿದೆ ನಾನು? ವೀರಬಾಹುಕನ ಕಟ್ಟಾಜ್ಞೆಯಾಗಿದೆ. ಯಾವಳು ಊರಲ್ಲಿ ಹೆತ್ತ ತಾಯಂದಿರ ಮಕ್ಕಳನ್ನೆಲ್ಲ ಕಡಿದು ಕೊಲ್ಲುತ್ತಾ ತಾ ಮುಂದುವರಿಯುವಂತಹ ಯಾವುದೋ ಕೆಟ್ಟ ಮಾರಿಯೊಂದು ನಗರ ಪ್ರವೇಶವನ್ನು ಮಾಡಿ ಮಸನತ್ತ ಬರತೊಡಗಿದೆ. ಇದು ಕಾಶೀಶನ ಆಜ್ಞೆ. ಅಂತವಳನ್ನು ಕಡಿದು ಕೊಲ್ಲು ಎನ್ನುವ ಹಾಗೆ. ಹೌದು ಅಂತಾದ್ರೆ ಯಾರದು ನೋಡಬೇಕು. ನೋಡೋಣ ನೋಡೋಣ ನೋಡೋಣ. ಶಿವನೇ, ಊರಿನ ಮಾರಿ ಎನ್ನುವಂತೆ ಯಾವಳನ್ನಾಡಿದರೂ ಅವಳು ಇನ್ನು ಯಾರೋ ಆಗಿಲ್ಲ, ನನ್ನ ಧರ್ಮಪತ್ನಿಯಾದ ಹರನೇ, ಶಿವನೇ, ಶಂಕರನೇ, ಎಂತಹ ವಿಷಮ ಸ್ಥಿತಿ ನನ್ನದ್ದು. ಭೂಮಿ ಆಜ್ಞೆ ಮಾಡಿದ್ದಾನೆ, ಮಾರಿ ಮಾರಿ ಎನ್ನುವ ಹಾಗೆ. ಯಾವಳನ್ನು ಮಾರಿ ಎಂದನೋ ಅವಳು ನನ್ನವಳು. ಇವಳನ್ನು ಮಾರಿ ಎಂದವರು ಯಾರು? ಒಂದು ಇರುವೆಯನ್ನಾದರೂ ನೋಯಿಸುವ ಬುದ್ಧಿ ಉಳ್ಳವಳಲ್ಲ. ಯಾವ ತಾಯಿ ಹೆತ್ತ ಮಗನಿಗೆ ಏನು ಕಷ್ಟ ಬಂದರೂ ಅದಕ್ಕಾಗಿ ಮಮ್ಮನ ಮರುಗುವಳು, ಕಟು ನುಡಿಯನ್ನಾಡುವವಳಲ್ಲ. ಅನುನಯವಾದ ಮಾತಿನಿಂದ ಸದಾ ಎಲ್ಲರನ್ನು ರಂಜಿಸುವ ಪ್ರಿಯ ಭಾಷಿಣಿ ಇದ್ದಾಳೆ. ಸಚ್ಚಾರಿತ್ರರು ಸುಶೀಲಳುವಾದಂತಹ ಈಕೆಯನ್ನು ಹರಿ ಎಂದು ಕರೆದರಲ್ಲ. ಶಿವನೇ, ಸರಸಿಜೋದ್ಭವ ಎನ್ನ ಹಣೆಯಲ್ಲಿ ಏನು ಬರೆದಿದ್ದಾನೋ ನನಗೆ ಅರ್ಥವಾಗದು. ನಾನೇನು ಮಾಡಬೇಕು, ನಾನೇನು ಮಾಡಲಿ, ನಾನೇನು ಮಾಡಲಿ?
ಪ್ರಭು, ಯಾಕೆ ದೊರೆಯ ದುಃಖಿಸುತ್ತೀರಿ?
ಚಂದ್ರಮತಿ,
ಮಗುವನ್ನು ಕೊಲ್ಲುವಷ್ಟು ಕಟುಕಳಲ್ಲ ನಾನು. ಹಣಕ್ಕಾಗಿ ಬೇಡುತ್ತಾ ಬೇಡುತ್ತಾ ಹೋಗುವಂತಹ ಕಾಲಕ್ಕೆ ಮಗುವೊಂದು ದುಃಖಿಸುವಂತಹ ಸ್ವರವು ನನಗೆ ಕೇಳಿತು. ನನ್ನ ಮಗನ ಧ್ವನಿ ಎನ್ನುವ ಹಾಗೆ ಹೋದೆ, ಮಗುವನ್ನು ಎತ್ತಿಕೊಂಡೆ. ಆದರೆ ಆ ಮಗು ಸತ್ತು ಬಿದ್ದಿತ್ತು. ಆ ಕಾಲಕ್ಕೆ ಯಾರೋ ಬಂದು ನನ್ನನ್ನು ಹಿಡಿದುಕೊಂಡು ಹೋದರಿವಳು, ಇವಳನ್ನು ಕೊಲ್ಲಿ ಎನ್ನುವ ಹಾಗೆ ಆಜ್ಞೆ ನೀಡಿದರು ದೊರೆ. ರಾಜಾಜ್ಞೆಯನ್ನು ಮೀರಕೂಡದು, ಮೀರಕೂಡದು. ಹಾಗಾಗಿ
ಸರಿ, ನಮ್ಮ ಕೈ ಮೀರಿದ ವರ್ತಮಾನವಿದು. ಏನು ಮಾಡುವ ಸ್ಥಿತಿ ಇಲ್ಲವೇ? ನೀವು ಬಾಯಿ ತೆರೆದು ಹೇಳಬೇಕಾಗಿಲ್ಲ. ಕರವನ್ನು ಮುಗುಳನ್ನಾಗಿಸಿ ಶಿರವನ್ನು ಬಾಗಿ ನಿಮಗೇನು ಆಜ್ಞೆಯೋ ಹಾಗೇ ಮಾಡಿ ಅನ್ನುವಂತೆ ನೀ ಹೇಳಿ ಮುಗಿಸಿದೆಯಲ್ಲ. ಆದರೂ ನಿನಗೊಂದು ಅವಕಾಶವಿದೆ. ಅದು ನಿನ್ನ ಕೊನೆಯ ಬಯಕೆಯೇನು ಹೇಳಿ.
ಪ್ರಭು, ಪದ್ಮಾಸನವನ್ನು ಬಲಿದು ಕುಳಿತುಕೊಂಡಿದ್ದೇನೆ. ನನ್ನ ಪ್ರಭುಗಳಾದಂತಹ ಹರಿಶ್ಚಂದ್ರ ಸತ್ಯವೆರಸಿ ಬಾಳಲಿ, ಮಗನಾದಂತಹ ಲೋಹಿತಾಶ್ವ ಮುಕ್ತನಾಗಲಿ, ಮಂತ್ರಿ ನೆನೆದುದಾಗಲಿ, ವಿಶ್ವಾಮಿತ್ರ ಮುನಿಗಳ ಮನಸ್ಸಿನ ಸಂಕಲ್ಪ ಈಡೇರಲಿ. ಹರಿಯೇ ಕಾಪಾಡು ಕಾಪಾಡು ಕಾಪಾಡು.
ನಾರಾಯಣ ನಾರಾಯಣ. ಕೊನೆಗೂ ಅದನ್ನು ತಲೆಯನ್ನು ಒಪ್ಪಿಸುವುದಕ್ಕೆ ಸಿದ್ಧಳಾದಳಲ್ಲ. ಬೇರೆ ಪಥವೇ ನನಗಿಲ್ಲ, ಕಡಿಯಲೇಬೇಕು. ಕಾಶಿ ವಿಶ್ವನಾಥನ ಸಾನ್ನಿಧ್ಯದಲ್ಲಿ ಈ ಕಾಲಕ್ಕಿದು ಅವನಿಗೆ ಮೆಚ್ಚುಗೆ ಅಂತಾದರೆ ನಾನೇನು ಮಾಡಲಾಗ್ತದೆ? ಎಲ್ಲ ವಿಧಿಗಿತ್ತ. ಆದ್ದರಿಂದಲೇ ಮೂಲ ಪುರುಷನಾದ ನನ್ನ ಆರಾಧ್ಯ ದೇವನಾದ ಆ ನಾರಾಯಣನನ್ನು ಸ್ಮರಿಸಿ ಕಾಶಿ ಕ್ಷೇತ್ರ ಅಧಿಪನಾದ ವಿಶ್ವನಾಥನನ್ನು ಧ್ಯಾನಿಸಿ ಇವಳ ಕತ್ತನ್ನು ನಾನೇ ಈ ಕಾಲಕ್ಕೆ ಹೇಗೆ ಕೊಲ್ಲಬೇಕು, ಏನು ಮಾಡೋಣ? ಕರುಳಿಗೆ ಮಂಗಳ ಸೂತ್ರವನ್ನು ಬಿಗಿದು ಸಪ್ತಪದಿಯನ್ನು ತುಳಿದು ಸಖಾ ಸಪ್ತಪದಿ ಭವ ಎನ್ನುವಂತೆ ಆಡಿ ಧರ್ಮ ಅರ್ಥ ಕಾಮಾದಿಗಳಲ್ಲಿ ಮೀರುವುದಿಲ್ಲ ಎನ್ನುವಂತೆ ನಡೆದವನು ನಾನು. ಈ ಕಾಲಕ್ಕೆ ನನಗೆ ಬೇಕಂತೆ ನಡೆದು ಬಂದಂತ ಇವಳನ್ನು ನನ್ನ ಭಾರಿ ಸಾಧ್ಯವಲ್ಲವಪ್ಪ. ಆಗದು ಆಗದು ಆಗದು.
ಕತ್ತರಿಸಿ ನನ್ನ ಶಿರವನ್ನು ಕಡಿಯಿರಿ ದೊರೆ, ಕಡೆಯಿರಿ.
ಸರಿ, ಮತ್ತೊಮ್ಮೆ ನಿರ್ಧಾರಕ್ಕೆ ಬದ್ಧನಾಗುತ್ತೇನೆ. ಮೂರು ಮೂರ್ತಿಗಳಿಗೆ ಇದು ಮೆಚ್ಚುಗೆ ಎಂದಾದರೆ ಹಾಗೆಯೇ ಆಗಲಿ. ಕಾಶಿ ವಿಶ್ವನಾಥನ ಸಾನ್ನಿಧ್ಯದಲ್ಲಿ ಮೃತ್ಯುಂಜಯನಾದಂಥ ಅವನಿಗಿದು ಒಪ್ಪಿಗೆ ಅಂತ ಅದನ್ನ ಹಿಂದುಳಿಯಲಾರೆ. ವಿಶ್ವಾಮಿತ್ರ ಋಷಿಗಳ ಮಾತು ನಡೆಯಲಿ. ಅದಕ್ಕಾಗಿ ಇದು ಎತ್ತಿದ ಗೂರಸಿಂದ ಈ ಕಾಲಕ್ಕೆ ಇವಳ ಕತ್ತನ್ನು.
ಭೂಮಿ.
ಅಯ್ಯ ಹರಿಶ್ಚಂದ್ರ, ನೀನು ದುಡುಕಬೇಡ.
ಪ್ರಭು,
ಯಾಕೆ? ಸತ್ಯ ಧರ್ಮಕ್ಕೆ ಬೇಕಾಗಿ ತನ್ನ ಸತಿ ಸುತರನ್ನೇ ಕಳೆದುಕೊಳ್ಳುವುದಕ್ಕೆ ಮುಂದಾದವನು ನೀನಾಗಿದ್ದೀಯ. ಸತ್ಯಕ್ಕೆ ಬೇಕಾಗಿ ಅದೆಷ್ಟೋ ಕಷ್ಟವನ್ನು ಅನುಭವಿಸುತ್ತಾ ಬಂದವರು ನೀನಾಗಿದ್ದೀಯ. ನಿನ್ನಿ ಸತ್ಯಕ್ಕೆ ಬೇಕಾಗಿ ತ್ರಿಮೂರ್ತಿಗಳಾದಂತಹ ನಾವು ಈ ಕಾಲಕ್ಕೆ ಧರೆಗಿಳಿದು ಬಂದಿದ್ದೇವೆ. ಇನ್ನು ಮುಂದೆ ನಿನ್ನ ಹೆಸರು ಮೂರು ಲೋಕವು ಕೊಂಡಾಡುವಂತಾಗಲಿ.
ಪ್ರಭು, ಏನು ಹೇಳಬಹುದು ಪ್ರಭು?
ಏನು?
ಆದರೆ ಗೃಹಸ್ಥಾಶ್ರಮಕ್ಕೆ ಯಾವುದು ಸತ್ಸಂತತಿಯನ್ನು ಹೊಂದುವುದು?
ಹ್ಮ್ ಹ್ಮ್
ಈ ಸ್ಥಿತಿಗೆ ಬಂದ ನಾನು ಉಳಿದ ಒಬ್ಬ ಮಗನನ್ನು ಉಳಿಸಲಾಗದ ಸ್ಥಿತಿಗೆ ಒದಗಿ ಬಂದೆ ಹೋದನಲ್ಲ.
ಹ್ಮ್ ಹೌದು.
ಆಡಿದ ಮಾತು ನೆರವೇರಿಸಲಾಗದಂತಹ ಸ್ಥಿತಿಯಾಗಿ ಹೋಯಿತು ಪ್ರಭು.
ಹ್ಮ್ ಹ್ಮ್ ಹ್ಮ್
ಮತ್ತೆ ನನಗೆ ಯಾವುದು ಯಾಕೆ ಪ್ರಭು?
ಹ್ಮ್ ಅದರ ಬಗ್ಗೆ ಚಿಂತೆಯನ್ನು ಮಾಡಬೇಡ.
ಹರಿಶ್ಚಂದ್ರ, ದುಃಖಿಸಬೇಡ.
ಓ
ನಿನಗೆ ನಿನ್ನ ಮಗ ಸತ್ತು ಹೋಗಿದ್ದಾನೆ ಎಂಬುದು ಚಿಂತೆ ಅಲ್ವಾ? ನೋಡು, ಆತನನ್ನು ಕ್ಷಣ ಮಾತ್ರದಲ್ಲಿ ಬದುಕಿಸುತ್ತೇನೆ.
ಮಗನೇ, ದೇವರಿಗಡ್ಡ ಬಿಡು ಮಗು. ಪ್ರಭು, ಮೂರು ಮೂರ್ತಿಗಳಂತ ನೀವು ಪ್ರತ್ಯಕ್ಷರಾಗಿದ್ದೀರಿ ಎಂದು ಅಯೋಧ್ಯೆಯಿಂದ ಹೊರಟು ಇಲ್ಲಿಯ ತನಕ ಬರುವಂತಹ ಪಥದಲ್ಲಿ ನಡೆದ ಪ್ರಕರಣಗಳು ಅನೇಕ.
ಹ್ಮ್ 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 ಹ್ಮ್
ಇದೆಲ್ಲ ಯಾಕಾಯಿತು, ಮುಂದೇನು ನನಗೊಂದು ಅರ್ಥವಾಗುವುದಿಲ್ಲ. ನೀ ಸುಖವಾಗುವಂತ ನೀವು ಆಡುತ್ತೀರಿ, ಆದ್ರೆ ನಿಜವಾಗಿ ಜೀವನವನ್ನು ಈ ಸುಖವಾಗಬೇಕಾದ ಗುರುಗಳಾದ ವಿಶ್ವಾಮಿತ್ರರಿಗೆ ಏನು ಮಾಡೋಣ ಪ್ರಭು, ಏನು ಮಾಡೋಣ ನಾನು?
ಹೌದು. ಹ್ಮ್ ಹ್ಮ್ ಹೌದು. ಅದರ ಬಗ್ಗೆ ಚಿಂತೆಯನ್ನು ಮಾಡಬೇಡ. ಗುರುಗಳೇ ಇಲ್ಲಿಯವರೆಗೆ ಬಂದಿದ್ದಾರೆ.
ಹರಿಶ್ಚಂದ್ರ, ಯೋಚನೆ ಮಾಡಬೇಕಾದ ಅವಶ್ಯಕತೆ ಇಲ್ಲ. ಆವತ್ತಿನ ಒಂದು ಮಾತನ್ನು ಉಳಿಸಿಕೊಳ್ಳುವುದಕ್ಕೆ ಬೇಕಾಗಿ ನಿನ್ನನ್ನು ಬೇಕಂತೆ ಪರೀಕ್ಷೆಗೆ ಒಡ್ಡಿದವ ನಾನು. ಹಾಗೆಂದು ನೀನು ಎಲ್ಲಿಯೋ ಇದ್ದೆ, ಹೇಗೋ ಇದ್ದೆ ಎನ್ನುವ ಹಾಗೆ ಯೋಚನೆ ಮಾಡಬೇಕಾದದಿಲ್ಲ. ಅಗ್ನಿದೇವನು ಒಂದು ಕಾಲಕ್ಕೆ ನಿನಗೆ ಸಹಾಯವನ್ನು ಮಾಡಿದ್ದಾನೆ. ಅಷ್ಟೇ ಅಲ್ಲ, ಕೈಲಾಸವಾಸಿಯಂತಹ ಪ್ರಭು ಪರಮೇಶ್ವರನಿದ್ದಾನಲ್ಲ, ಅವನದ್ದಾದ್ರೂ ಅನುಗ್ರಹ ನಿನಗೆ ಸ್ಮಶಾನದಲ್ಲಿ ಆಗಿ ಹೋಗಿದೆ. ಅಷ್ಟೇ ಅಲ್ಲ, ಈ ಕಾಲಕ್ಕೆ ಮೂರು ಮೂರ್ತಿಗಳನ್ನು ಕಾಣುವಂತಹ ಯೋಗವೋ ಭಾಗ್ಯವೋ ಒದಗಿ ಬಂದಿದೆ ಎನ್ನುವಾಗ ನೀನು ಈ ಕಾಲಕ್ಕೆ ಸತ್ಯವಂತನಾಗಿ ಹೋಗಿದ್ದೀಯ.
ಹೆಂಡತಿಯನ್ನೇ ಮಾರಿದೆ ನಾನು.
ಯಾರಿಗೆ ಮಾರಿದ್ದು?
ಯಾರಿಗೆ?
ಯಾರಿಗೂ ಅಲ್ಲ, ಯಮನಿಗೆ ಮಾರಿದ್ದಲ್ಲ,
ಮತ್ತೆ ಹೌದೇ?
ಅಗ್ನಿದೇವನಿಗೆ ಕೊಟ್ಟದ್ದಲ್ಲ,
ನನ್ನನ್ನು ನಾನು ಹೊಲೆಯನಿಗೆ ಮಾರಿಕೊಂಡೆ.
ಅದು ಯಮನಿಗೆ ಕೊಟ್ಟದ್ದು.
ಮಗ ಹಾವು ಕಡಿದು ಸತ್ತು ಹೋದ.
ಈ ಹಾವು ಕಡದದ್ದಲ್ವಪ್ಪ, ಇದೆಲ್ಲವೂ ನಾನು ಮಾಡಿದಂತಹ ನಾಟಕ.
ಹೌದೇ?
ಇದರಲ್ಲಿ ಎಲ್ಲವೂ ವ್ಯಾಪ್ತವಾಗಿ ಹೋಗಿದೆ. ಹಾಗಿರುವಾಗ ಈವಾಗ ಬದುಕಿದ್ದಾನೆ ಎನ್ನುವಲ್ಲಿಗೆ ಈ ನಾಟಕದ ಪರದೆ ಕೊನೆ ಕಾಣಬೇಕು.
ಆಗಲಿ ಪ್ರಭು, ಸಂತೋಷ. ನಾವು ಎಲ್ಲಾದರೂ ಬದುಕಿಕೊಂಡಿರ್ತೇವೆ.
ಎಲ್ಲಾದರೂ ಬದುಕಬೇಕಾದದ್ದು ಹರಿಶ್ಚಂದ್ರನಲ್ಲ.
ಮತ್ತೆ
ಮೊದಲು ಎಲ್ಲಿದ್ದೀಯೋ ಅದೇ ನೆಲೆಯನ್ನು ಒಪ್ಪಿಕೊಂಡು ಅಪ್ಪಿಕೊಂಡು ರಾಜ್ಯಭಾರವನ್ನು ಮಾಡಬೇಕು.
ಅದನ್ನು ಆಡಿದ ಮಾತಿನಂತೆ ನಿಮಗೆ ಕೊಟ್ಟಿದ್ದೇನೆ ನಾನು.
ಅಲ್ಲ, ಅದನ್ನು ನಾನು ಇಟ್ಟುಕೊಳ್ಳುವುದಲ್ಲ, ನಾನು ನಿನಗೆ ಕೊಡ್ತೇನೆ. ಯಾಕೆ ಬಲ್ಲೆಯ? ನಿನ್ನ ಸತ್ಯಸಂಧತೆಗೆ, ನ್ಯಾಯನಿಷ್ಠೆಗೆ ಮೆಚ್ಚಿದಂತಹ ನಾನು ಆ ನಿನ್ನದಾಂತಹ ರಾಜ್ಯವನ್ನು ಮಾತ್ರವಲ್ಲ, ನನ್ನಲ್ಲಿರಬಹುದಾದಂತಹ ಯಾವುದೇ ತಪೋಶಕ್ತಿ ಇದೆಯಲ್ಲ, ಅದನ್ನೆಲ್ಲವನ್ನು ನಿನಗೆ ಅನುಗ್ರಹಿಸಿ.
ಎಲ್ಲ ಯಾಕಾಯಿತು ಗುರುಗಳೇ?
ಆಗುವುದು ಬೇರೆ ಯಾವುದಕ್ಕೂ ಅಲ್ಲ, ಎಲ್ಲವೂ ಒಳ್ಳೆಯದಕ್ಕೆ ಆಗುತ್ತದೆ. ವಸಿಷ್ಠ ಒಂದು ಮಾತನಾಡಿದ ಅಂತ ಹೇಳುವಾಗ ನನಗೆ ಕೋಪ ಬಂದದ್ದು ಹೌದು. ಹಾಗೆಂತ ನಿನ್ನ ವ್ಯಕ್ತಿತ್ವ ಮತ್ತಷ್ಟು ಸೂರ್ಯವಂಶೀಯರು ಯಾವತ್ತು ಸ್ಫಟಿಕದಂತೆ ಎನ್ನುವುದು ಲೋಕಮುಖಕ್ಕೆ ಗೊತ್ತಾಗಬೇಕು. ಅದಕ್ಕೆ ಬೇಕಾಗಿ ಸತ್ಯಾತ್ಮನಂತಹ ನೀನು ಸತ್ಯವಂತನಾಗಿಯೇ ಬಾಳಬೇಕು ಎನ್ನುವಂತಹ ಆಶೀಷ ನಮಗೆ.
ನಿಮ್ಮ ಒಳಗಿನ ಸ್ಪರ್ಧೆ ಇದು.
ಹೌದು
ನಿಕಷಕ್ಕೆ ಹಾಕಿದಾಗ ಚಿನ್ನ ಬಳಬಳನೆ ಹೊಳೆಯುತ್ತದೆ.
ಹೌದು,
ನಿಮ್ಮಿಂದಲಾಗಿ ಹರಿಶ್ಚಂದ್ರನ ಸತ್ಯ ಸ್ಥಾಯಿಯಾಗಿ ಉಳಿಯಿತು ಅಂತಾದರೆ ನಿಮಗೆ ನಾನು ಸದಾ ಚಿರಋಣಿ ಇದ್ದೇನೆ, ಶಿರಬಾಗುತ್ತೇನೆ ಪ್ರಭು.
ಖಂಡಿತ.
ಮೂರು ಮೂರ್ತಿಗಳನ್ನು ಮಾಂಸಾಕ್ಷಿಗಳಿಂದ ನೋಡುವ ಮಹಾಭಾಗ್ಯ ಒದಗಿತು. ಒಳ್ಳೆಯದು ದೇವರೇ, ಸದಾ ಅನುಗ್ರಹ ಇರಲಿ.
ನಿಮಗೆ ಶುಭವಾಗಲಿ.
ಶುಭವಾಗಲಿ.
ಹರಿಶ್ಚಂದ್ರ, ಮ್ಲಾನವದನ್ನಾಗುವುದು ಬೇಡ. ಕಳೆದುಕೊಂಡಂತಹ ಮಗನನ್ನು ಬದುಕಿದ್ದಾನೆ. ಅಷ್ಟೇ ಅಲ್ಲ, ಹೆಂಡತಿ ನೀವೆಲ್ಲ ಒಂದಾಗಿದ್ದೀರಿ ಎನ್ನುವಾಗ ಮತ್ತೊಮ್ಮೆ ರಾಜ್ಯಾಧಿಕಾರವನ್ನು ಕೈಗೊಂಡು ತನ್ಮೂಲಕವಾಗಿ ಯಶಸ್ಸು ಸಂಪಾದನೆ.
ಉತ್ತರದಿಂದ ಪಟ್ಟಣದ ಗತಿ ಅಲ್ಲೇ ಉಂಟು.
ಅಲ್ಲೇ ಉಂಟು, ಎಲ್ಲ ಅಲ್ಲೇ ವ್ಯವಸ್ಥೆ ಮಾಡ್ತೇನೆ ನಾನು.
ನೀವು ಅಲ್ಲಿಯವರೆಗೆ ಬಂದ್ರೆ ಮತ್ತೆ ನಾವು ಪಟ್ಟ ಏರಿಕೊಂಡು.
ಖಂಡಿತ ಬರಲೇಬೇಕು, ಹೋಗಲೇಬೇಕು, ಆಗಲೇಬೇಕು.